ಸರಗೂರು ತಾಲೂಕಿನ ಸಾಗರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಗತ್ತೂರು ಗ್ರಾಮದಲ್ಲಿ ಬುಧವಾರದಂದು ವಿಶ್ವ ಪರಿಸರ ದಿನಾಚರಣೆಯಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಹಾಗೂ ಸಸಿ ನೆಡುವ ಮೂಲಕ ಚಾಲನೆ ನೀಡಿ ಮುಖ್ಯ ಶಿಕ್ಷಕ ಸಿದ್ದರಾಜುರವರು ಮಾತನಾಡಿ, ಪ್ರತಿಯೊಬ್ಬರಲ್ಲೂ ಪರಿಸರದ ಬಗ್ಗೆ ಕಾಳಜಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಬೇರೆ ಬೇರೆ ಧ್ಯೇಯವಾಕ್ಯದೊಂದಿಗೆ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶ ಪರಿಸರದ ಬಗ್ಗೆ ಪ್ರತಿ ಮನುಷ್ಯನಲ್ಲೂ ಜಾಗೃತಿ ಮೂಡಿಸುವುದು ಮತ್ತು ಪರಿಸರವನ್ನು ಹಾಳು ಮಾಡುವುದನ್ನ ತಡೆಗಟ್ಟುವುದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಾಗರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಸಂತ, ಎಸ್ಡಿಎಂಸಿ ಅಧ್ಯಕ್ಷ ಮಂಟಾಚಾರಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್, ಚಂದ್ರಮ್ಮ ಸೇರಿದಂತೆ ಹಲವು ಮುಖಂಡರು, ಸಂಘದ ಸದಸ್ಯರು ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ಧರ್ಮಸ್ಥಳ ಸಂಘದ ಸದಸ್ಯ ಬಂಧುಗಳೇ ಹಾಗೂ ಮಕ್ಕಳೇ, ಈ ಒಂದು ದಿವಸ ವಿಶ್ವ ಪರಿಸರ ದಿನಾಚರಣೆಯನ್ನು ಇಡೀ ವಿಶ್ವದಲ್ಲೇ ಆಚರಿಸ್ತಾ ಇದ್ದೀವಿ. ಅಂದರೆ ನಮ್ಮ ಆಗತ್ತೂರು ಗ್ರಾಮದಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಜನ ಸೇರ್ಸೋದೇ ಒಂದು ದೊಡ್ಡ ಕಷ್ಟ ಆಗಿತ್ತು. ಈಗ ನಿಜಕ್ಕೂ ಮೊನ್ನೆ ಒಂದು ತಂಬಾಕು ವಿರೋಧಿ ದಿನಾಚರಣೆಯನ್ನು ಮಾಡಿದ್ರು. ಅದಾದಮೇಲೆ ನಮ್ಮ ವಿಶ್ವ ಪರಿಸರ ದಿನಾಚರಣೆಯನ್ನು ಮಾಡಿದ ಕಾರಣ ಇಷ್ಟೇ, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದವರು ಮಹಿಳೆಯರನ್ನ ಸಬಲರಾಗಿ ಮಾಡೋದ್ರ ಜೊತೆಗೆ ನಿಮ್ಮನ್ನು ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲೂ ಕೂಡ ತೊಡಗಿಸ್ಕೊತಾ ಇದ್ದಾರೆ. ಬರೀ ದುಡ್ಡು ಕೊಡೋದು, ಸಾಲ ಕೊಡೋದು, ನಿಮ್ಮ ಮನೇಲಿ ತಗೊಂಡೋಗಿ ಜೀವನ ಮಾಡೋದು ಅಷ್ಟೇ ಅಲ್ಲ, ಇಡೀ ಹಲವಾರು ರಾಷ್ಟ್ರೀಯ ಕಾರ್ಯಕ್ರಮಗಳಿದೆ. ತಂಬಾಕು ವಿರೋಧಿ ದಿನಾಚರಣೆಯ ಉಪಯೋಗ ಏನು? ಆದರೆ ಯಾಕೆ ಅಂದರೆ ಈ ಕಾರ್ಯಕ್ರಮಗಳನ್ನ ಜನಗಳು ನಿಮ್ಗೆ ಹೋಗಲಿಲ್ಲ ಅಂತ ಹೇಳಿದ್ರೆ, ಬರೀ ನಾವೊಂದು ಬ್ಯಾನರ್ ಕಟ್ಟಿ ಪತ್ರಿಕೆಯಲ್ಲಿ ಬಂದಷ್ಟಕ್ಕೆ ಈ ಕಾರ್ಯಕ್ರಮ ಸಕ್ಸಸ್ ಆಗಲ್ಲ. ಇದು ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಜನಗಳಿಗೆ ತಲುಪಬೇಕು. ಜನಗಳು ಅಂದರೆ ನೀವೇ. ಈಗ ನಾವು ಶಾಲೆಯಲ್ಲಿ ಯೂನಿಯನ್ ಡೇ ಮಾಡಿದಾಗ ಮಾತ್ರ ನಿಮ್ಮನ್ನೆಲ್ಲ ಸೇರ್ಸೋಕ್ಕೆ ಸಾಧ್ಯ. ಇನ್ನು ಪೇರೆಂಟ್ಸ್ ಮೀಟಿಂಗ್ ಕರೆದ್ರು ನೀವು ಒಬ್ಬರು ಸಿಗಲ್ಲ, ನಮ್ಮ SDMC meeting ಕರೆದ್ರು ಸಿಗಲ್ಲ. ಅದೇ ನಮ್ಮ ಧರ್ಮಸ್ಥಳ ಸಂಘದವ್ರು ನಿಜಕ್ಕೂ ನಿಮ್ಮನ್ನೆಲ್ಲ ಒಂದು ಹೋಲ್ಡಿಂಗ್ಸಲ್ಲಿ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಒಂದು 50 ಜನನ ಸೇರಿಸ್ಬೇಕು ಅಂತ ಹೇಳಿದ್ರೆ ಅವ್ರ ಶ್ರಮ ಎದ್ದು ಕಾಣಿಸುತ್ತೆ ಇಲ್ಲಿ. ಇದು ನಿಜಕ್ಕೂ ಭಾರಿ ಖುಷಿ. ಯಾಕೆ ಅಂತ ಹೇಳಿದ್ರೆ ಗ್ರಾಮೀಣ ಮಟ್ಟದಲ್ಲಿ ನೀವು ಜನಗಳನ್ನೆಲ್ಲ ಎಲ್ಲರೂ ಒಂದೊಂದು ಕಾರಣ ಹೇಳ್ತಿರ್ತೀರ ಪ್ರತಿದಿನವೂ, ಸಾರ್ ಕೆಲ್ಸಕ್ಕೆ ಹೋಗ್ಬೇಕು ಸರ್, ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತೀರ. ಬಟ್ ಎಷ್ಟು ಜನ ಸೇರಿದ್ದೀರ ಒಂದು ಕಾರ್ಯಕ್ರಮಕ್ಕೆ, ಇಂಥ ಕಾರ್ಯಕ್ರಮ ನೀವು ಸೇರಿದ್ರೆ ದೊಡ್ಡ ಖುಷಿ ಪಡೋ ವಿಚಾರ. ಈ ಒಂದು ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ವಿಶ್ವ ಪರಿಸರ ದಿನಾಚರಣೆ. ನಮ್ಮ ಶಾಲೆಯಲ್ಲೂ ಕೂಡ ಹಲವಾರು ಸಮಸ್ಯೆಗಳಿತ್ತು. ನಾನು ಸುಮಾರು 8 ವರ್ಷ ಆಯಿತು ಬಂದು. ಆ 8 ವರ್ಷದಿಂದ ಈಗ ನೀವು ಕೂತಿದ್ದೀರಿ ಡೆಸ್ಕ್ ಎಲ್ಲ ನಿಮ್ಮ ಧರ್ಮಸ್ಥಳ ಸಂಘದ್ದೇ ಕಾಣಿಕೆ. ಅಲ್ಲೆಲ್ಲ ನಮಗೀಗ ನಾವು 1800 ಕೊಟ್ಟ ಒಂದು ಡೆಸ್ಕ್ಗೆ 18,000 ರೂಪಾಯಿ. ಅವರು ರಿಯಾಯಿತಿ ದರದಲ್ಲಿ ನಮ್ಮ ಹತ್ರ 1800 ಕಟ್ಟಿಸಿ ಉಳಿಕೆನ ಆ ಸಂಘದವರೇ ಬರ್ಸಿದ್ದಾರೆ. ಅದನ್ನು ಕೂಡ ನಾವು ಊರಲ್ಲಿ ಎಲ್ಲರ ಹತ್ರನೂ ಕಲೆಕ್ಟ್ ಮಾಡಿ 1,000, 2,000, 18,000 ಕಟ್ಕೊಟ್ಟಿದ್ವಿ. ಈಗ ಮೈರಡದವ್ರು ಇಲ್ಲಿ ಮುಂದೆ ಒಂದು ದೊಡ್ಡ ಟಾಯ್ಲೆಟ್ ರೂಮ್ ಕಟ್ಟಿದ್ದಾರೆ 8 ಲಕ್ಷದ್ದು ಇದು. ಇದಕ್ಕೂ ಕೂಡ ನಾವು ಒಂದು 25,000 ದಾನವನ್ನು ಕೊಟ್ಟಿದ್ದೀವಿ ನಮ್ಮ ಊರಿಂದ. ಅಂದರೆ ಎಲ್ಲರನ್ನು ಕಲೆಕ್ಟ್ ಮಾಡಿ ನಾವು ಶಾಲೆಯಲ್ಲಿ ಸ್ವಲ್ಪ ಸೇರಿಸಿ ಆ ಒಂದು 8 ಲಕ್ಷದ್ದು ಶೌಚಾಲಯ ಕಟ್ಕೊಟ್ಟಿದ್ದೀವಿ. ಈಗ ಈ ಜಾಗ ಎಲ್ಲ ಖಾಲಿ ಇತ್ತು. ನಮ್ಗೆ ಏನಪ್ಪ ಮಾಡೋದು, ಇಲ್ಲಿಗೆಲ್ಲ ಸಸಿಗಳು ನೆಡಬೇಕಲ್ಲ, ನಾವೇ ಬೀಚಳ್ಳಿ ಫಾರಮ್ ಇದೆ, ಅವ್ರಿಗಾರು ಒಂದು ಲೆಟ್ರ್ ಕೊಡೋಣ ಅಂತಿದ್ದ. ಮೊನ್ನೆ ಮೇಡಮ್ನವ್ರು ಇಲ್ಲ ಸರ್, ನಾವೇ ನಿಮಗೆ ಸಸಿಗಳು ಕೊಟ್ಟು ನಿಮ್ಮ ಶಾಲೆಯಲ್ಲಿ 5ನೇ ತಾರೀಕು ಒಳ್ಳೆ ಕಾರ್ಯಕ್ರಮ ಮಾಡೋಣ ಪರಿಸರ ದಿನ ಅಂತ ಹೇಳಿದ್ರು. ಆ ಒಂದು ಪ್ರಯುಕ್ತ ಇದೊಂದು ದೊಡ್ಡ ಕಾರ್ಯಕ್ರಮ. ಯಾಕೆಂದರೆ ಮೇಡಮ್.